ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ವಿನಯ್ ಕುಮಾರ್ ಗೌಡ ಬಾಶಿ, ವ್ಯವಸಾಯ ಸೇವಾ ಸಹಕಾರಿ ಸಂಘ ಬನವಾಸಿ ಇದರ ಅಧ್ಯಕ್ಷರು, ಜೊತೆಗೆ ಬಾಶಿ ಗ್ರಾಮ ಪಂಚಾಯತ್ ಇದರ ಸದಸ್ಯರಾಗಿದ್ದಾರೆ. ಕಳೆದ 20 ವರ್ಷಗಳಿಂದ ರಾಜಕೀಯವಾಗಿ ಸಾರ್ವಜನಿಕ ಸೇವೆಯಲ್ಲಿ ಗುರುತಿಸಿಕೊಂಡು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ತಾವು ಕಳೆದೊಂದು 20 ವರ್ಷಗಳಿಂದ ರೈತಪರ ಹೋರಾಟಗಳಿಂದ ಗುರುತಿಸಿಕೊಂಡು ಸಾರ್ವಜನಿಕ ಜೀವನದಲ್ಲಿ ಬಂದಿದ್ದೀರಿ. ಈ ವರ್ಷದ ಆರಂಭದಲ್ಲಿ ಮೊದಲಿಗೆ ಅನಾವೃಷ್ಟಿ, ಮಳೆ ಇಲ್ಲದೆ ರೈತರು ಬೆಳೆಯನ್ನು ಕಳ್ಕೊಂಡ್ರು, ಅತಿವೃಷ್ಟಿಯಿಂದ ಬೆಳೆ ಹಾನಿ ಆಯಿತು. ಈಗ ಅಕಾಲಿಕ ಮಳೆಯಿಂದ ರೈತರು ತಮ್ಮ ಬೆಳೆಯನ್ನು ಕಳ್ಕೊಳ್ತಾ ಇದ್ದಾರೆ. ತಾವೊಬ್ಬ ರೈತರಾಗಿ, ರೈತಪರ ಹೋರಾಟಗಾರರಾಗಿ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈಗ ಒಳ್ಳೆ ಪ್ರಶ್ನೆನ ಕೇಳಿದ್ರಿ ನೀವು. ಈಗ ಜೂನು ಜುಲೈದಲ್ಲಿ ಫ್ಲಡ್ನಿಂದ ಈ ವರದಾ ನದಿಯ ಸುತ್ತರಿದು ಇರ್ತಕ್ಕಂಥ ನಮ್ಮ ಬಾಶಿ ಮತ್ತು ಬನವಾಸಿ ಪಂಚಾಯತ್ ವ್ಯಾಪ್ತಿ, ಎರಡು ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತು ಗುಡ್ನಾಪುರ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿರ್ದೇಶಕನಾಗಿ ಒಬ್ಬ ಸೊಸೈಟಿ ಅಧ್ಯಕ್ಷನಾಗಿ ವಿಚಾರ ಮಾಡಬೇಕು ಅಂದರೆ ಅಲ್ಲಿ ಕೆರೆ ಕಟ್ಟೆಗಳಿಂದ ಜಮೀನಿಗೆ ತೊಂದರೆ ಆಗಿದೆ. ಇಲ್ಲಿ ವರದಾ ನದಿಯಿಂದ ಫ್ಲಡ್ ಬಂದು ಎಲ್ಲ ಭತ್ತಗಳು ಒಂದು ಸರಿ ಫ್ಲಡ್ ಬಂದ ಸಂದರ್ಭದಾಗ ನಮ್ಮಲ್ಲಿ ನೆರೆ ಅಂತ ಕರಿತೀವಿ. ಆ ನೆರೆ ಬಂದು ಪ್ರತಿಯೊಂದು ಭತ್ತನೂ ಫಸ್ಟ್ ಬಿತ್ತನೆ ಮಾಡಿದ್ವಿ, ಆವಾಗ ಅಷ್ಟು ಫ್ಲಡ್ ಬಂದು ತೊಳೆದು ಹೋಯ್ತು, ಅದಕ್ಕೆ ಪರಿಹಾರ ಬರಲಿಲ್ಲ. ನಂತರ ಅದನ್ನು ನಾಟಿ ಮಾಡಿದ್ವಿ. ಆ ನಂತರ ಈಗ ಅದು ಕೊಯ್ಯಾಕೆ ಬಂದಿದೆ. ಈ ಸಂದರ್ಭದಾಗೂ ಕೂಡ ಕೊಯ್ಲಿಕ್ಕೂ ಕೂಡ ಹದ ಇಲ್ಲ. ಹಾಗಾಗಿ ಈಗ ರೈತರಿಗೆ ಏನಾಗೈತಿ ಅಂದ್ರೆ ಯಾವ ಹೊತ್ತಿನಲ್ಲಿ ಏನಾಗ್ತತಿ ಅನ್ನೋದು ಒಂದು ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟೈತಿ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಸರ್ಕಾರ ಏನು ಮಾಡ್ತೈತಿ ಅಂದ್ರೆ ಈಗ ಬೆಳೆ ವಿಮೆ ಕೇಳಿದ್ವಿ. ಮೊನ್ನೆ ದಾಸನಕೊಪ್ಪದಲ್ಲಿ ಕೂಡ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿದಾಗ ಅಧಿಕಾರಿಗಳು ಬಂದು ಎಲ್ಲ ಮನವಿಯನ್ನು ಸ್ವೀಕಾರ ಮಾಡಿ ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ತಿಳಿಸಿ ಅದಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಕಳಿಸಿದರು. ನಂತರ ಅತಿವೃಷ್ಟಿಯಿಂದನೂ ಏನೂ ಅನುಕೂಲ ಆಗಲಿಲ್ಲ, ಅನಾವೃಷ್ಟಿಯಿಂದನೂ ಏನೂ ಅನುಕೂಲ ಆಗಲಿಲ್ಲ, ಇನ್ಶೂರೆನ್ಸ್ ಕಂಪ್ನಿಯಿಂದನೂ ಏನೂ ಅನುಕೂಲ ಆಗಲಿಲ್ಲ. ಈ ಒಂದು ಸಂದರ್ಭದಾಗ ರೈತರಿಗೆ ಯಾವದನ್ನೂ ಮಾಡಿದರೂ ರೈತರನ್ನ ಕೈ ಹಿಡಿಯುವಂಥ ಸರ್ಕಾರಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಕಂಪ್ನಿಗಳಿರ್ಬೋದು, ಯಾವುದು ಕೂಡ ಮುಂದೆ ಬಂದು ಧೈರ್ಯ ಕೊಡುವಂಥ ಒಂದು ವ್ಯವಸ್ಥೆ ಇಲ್ಲ. ಅದೆಲ್ಲದನ್ನೂ ಕೂಡ ಈ ಸಂದರ್ಭದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಮಳೆ ಆಗ್ತಿರೋದು ಇದೊಂದು ದುರದೃಷ್ಟಿ.
ಹೌದು,
ಇದು ಒಂದ್ಸರಿ ವಿಚಾರ ಮಾಡಿದರೆ ಈ ಡಿಸೆಂಬರ್ನಲ್ಲಿ ಜೂನಿಂದ ಡಿಸೆಂಬರ್ ನವಂಬರ್ ತನಕನೂ ಬೆಳೆಗಳ ಸಂರಕ್ಷಣೆ ಟೈಮ್ನಲ್ಲಿ ಈ ರೀತಿ ಅನಾವೃಷ್ಟಿ ಆಗ್ತಾ ಐತಲ್ಲ, ರೈತ ಬೆಳೆದಿರ್ತಕ್ಕಂಥ ಭತ್ತವನ್ನು ಗದ್ದೆಯಿಂದ ತೆಂಬಕ್ಕೆ ತರೋದು ದೊಡ್ಡ ಕಷ್ಟ ಆಗಿದೆ.
ಹೌದು,
ಹೆಚ್ಚು ಕಮ್ಮಿ ನಡೋ ಗದ್ದೆ ಬೆಲಾಗ ಭತ್ತ ಬಂದಿರ್ತೈತಿ, ಅಲ್ಲಿಂದ ಟ್ಯಾಕ್ಟ್ರನೋ ಗಾಡಿ ಮೇಲೋ ಭತ್ತ ತರಂಥ ಸಂದರ್ಭ. ಈಗ ನೋಡಿದ್ರೆ ತಲೆ ಮೇಲೆ ಹೊತ್ಕೊ ಬರೋಕೆ ದೂರ ಆಗ್ತತಿ. ಅದರಲ್ಲಿ ಈಗ ಆಳುಗಳು ಸಿಗಲ್ಲ. ಅದರಲ್ಲಿ ಈಗ ಮಿಷನ್ ಕಟಿಂಗ್ ಮಾಡಿಸ್ಬೇಕು, ಕೊಯ್ಯಕ್ಕೆ ಗದ್ದೆ ಕೊಯ್ಯಕ್ಕೆ ಆಳು ಬರಲ್ಲ.
ಆ ಗದ್ದೆ ಕೊಯ್ಯಕ್ಕೆ ಆಳು ಬರ್ದವ್ರಿಲ್ಲ, ಮಿಷನ್ನಾಗರ ಕೊಯ್ಸಾನಂದ್ರೆ ಅವು ಆ ಮಿಷನ್ನಾಗ ಕೊಯ್ಸಿದ್ರೆ ಹುಲ್ಲು ವೇಸ್ಟ್ ಆಕತಿ.
ಹಾ,
ರೈತರಿಗೆ ಒಂದಲ್ಲ ಒಂದು ರೀತಿ ಭತ್ತ ಬೆಳೆಯೋದ್ರಿಂದ ಯಾವುದೇ ಭತ್ತಕ್ಕೆ 5,000 ರೂಪಾಯಿ ಕ್ವಿಂಟಲ್ ಆದರೂ ಏನು ತಪ್ಪಿಲ್ಲ, ಆ ಭತ್ತ ಬೆಳೆಯೋದು ಅಷ್ಟು ಕಷ್ಟ ಐತಿ.
ಕಷ್ಟ,
ಬೇರೆ ತೋಟಗಾರಿಕೆ ಬೆಳೆನ ಈಗ ಅಡಿಕೆ, ಈಗ ಅದಕ್ಕೂ ಕೊನೆ ಕೊಯ್ಲು, ಈಗ ಅಡಿಕೆನ ಕೆಡಗಿದ್ರೆ ಒಣಗ್ಸೋದು ಹೆಂಗೆ ಸಮಸ್ಯೆ.
ಸಮಸ್ಯೆ ಆಗ.
ಈಗ ಅದಕ್ಕೆ ಅಡಿಕೆಗೂ ಈ ಸರಿ ಬೆಳೆ ವಿಮೆ ಬಂದಿಲ್ಲ. ಈಗ ಅದನ್ನು ಕೇಳಿದ್ರೆ ಅದು ಸ್ಯಾಟಲೈಟ್ ಮೂಲಕ ಬರಬೇಕು ಅಂತ ಹೇಳ್ತಾರೆ. ನಾವೀಗ ಸೊಸೈಟಿ ಒಳಗೆ ಎಲ್ಲ ರೈತರದ್ದು ಬೆಳೆ ವಿಮೆ ತುಂಬಿಸ್ಕೊಂಡೀವಿ, ಅಡಿಕೆಗೆ ಬೆಳೆ ವಿಮೆ ಬರ್ತತಿ ಅಂತ ಹೇಳ್ತಾರೆ. ಇಲ್ಲಿ ತನಕನೂ ನಮ್ಮ ಸೊಸೈಟಿಗೆ ಯಾವುದು ಬಂದು ಮಾಹಿತಿ ಇಲ್ಲ.
ಈ ಕಳೆದ ಒಂದು ಕೆಲವು ದಿನದ ಹಿಂದೆ ದಾಸನಕೊಪ್ಪದಲ್ಲಿ ನೀವು ರಸ್ತೆ ತಡೆ ಮಾಡಿ ಏನು ಬೆಳೆ ವಿಮೆ ಬರಲಿಲ್ಲ ಹೇಳುವಂತ ಪ್ರತಿಭಟನೆ ಮಾಡಿದ್ರಿ.
ಮಾಡಿ. ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ಬಹುತೇಕ ನವೆಂಬರ್ 26ನೇ ತಾರೀಕು ಶಿರ್ಸಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಒಂದು ಅಧಿಕಾರಿಗಳ ಸಭೆಯನ್ನು ಸಹ ಮಾಡಿದ್ರು.
ಹಾಂ, ಅಧಿಕಾರಿಗಳಿಂದ ನಮ್ಮ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜು ಕಿರುವತ್ತಿಯವರು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರುಗಳು ಎಲ್ಲರನ್ನೂ ಕೂಡ AC madam ಅವರು, ತಹಸೀಲ್ದಾರರು ಕರೆಸಿದ್ರು.
ಹೌದು, ಅದರ ಪರಿಣಾಮ ಏನಾಯ್ತು?
ಅದ್ರದ್ದು ಇನ್ನೂ ಯಾವುದು ನಮಗೆ ಮಾಹಿತಿ ನಮ್ಮ ಸೊಸೈಟಿಗಾಗಲಿ ನನಗೆ ವೈಯಕ್ತಿಕ ಆಗಲಿ ಯಾವುದು ತಿಳಿಸಿಲ್ಲ ಇಲ್ಲಿ ತನಕನೂ.
ಹ್ಮ್.
ಕರಿಬೇಕು ಅಂತ ಹೇಳಿದರು, ಕರೆದಿದ್ರು ಅವರು. ಅವತ್ತು ನನಗೆ ಹೋಗೋಕ್ಕಾಗಿಲ್ಲ. ಆದ್ರೆ ಅವತ್ತಿನ ದಿನ ಎಲ್ಲ ನಮ್ಮ ರೈತರು ಸಮಸ್ಯೆಗಳನ್ನಿಷ್ಟನ್ನು ಇವ್ರು ಹೋಗಿ ಇಟ್ಟು ಬಂದಾರೆ. ಯಾಕಂದ್ರೆ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಬೆಲೆ ಇಲ್ಲ, ಆ ಬೆಲೆಗೆ ಮಾರುಕಟ್ಟೆ ಇಲ್ಲ, ಮಾರುಕಟ್ಟೆ ಸಂರಕ್ಷಣಾ ಕೇಂದ್ರ ಇಲ್ಲ, ಸಂರಕ್ಷಣಾ ಕೇಂದ್ರದಿಂದ ನಿಗದಿ ಬೆಲೆ ಹಣ ಹಾಕುವುದು ಯಾವಾಗ, ಭತ್ತ ಎಲ್ಲಿ ಕೊಡಬೇಕು, ನಮ್ಮ ಭತ್ತಕ್ಕೆ ಈಗ ಒಬ್ಬ ಮಧ್ಯವರ್ತಿಗಳ ಕೈಯಲ್ಲಿ ವ್ಯಾಪಾರಕ್ಕಾಗಿ ಮಿಲ್ನರ್ ಕೈಯಾಗ ಕೊಟ್ಟಾಗ ಅವ್ರು ಏಜೆಂಟ್ರ ಕೈಯಾಗ ಭತ್ತ ತಗೊಂತಾರೆ ಬಿಟ್ಟರೆ ಮಧ್ಯವರ್ತಿ ಇವರು ರೈತರ ಕೈಯಿಂದ ಭತ್ತ ಖರೀದಿ ಮಾಡೋಕೆ ಮನಸ್ಸು ಮಾಡಲ್ಲ.
ಹೌದು
ಈಗ ನನ್ನ ಭತ್ತ first quality, second quality, third ಕ್ವಾಲಿಟಿಗೆ ಈಗ 2.5 ಇರ್ಬೋದು, 2 ಇರ್ಬೋದು, 1500 ಇರ್ಬೋದು. ಅದನ್ನು ಸರ್ಕಾರನ ಈಗ ಏಜೆನ್ಸಿಗಳ ಮೂಲಕ ಅಲ್ಲ, ಸ್ವಂತ ಆಹಾರ ಕೇಂದ್ರಗಳೇನದಾವು ಅವು ರೈತರ ಭತ್ತಗಳನ್ನು ಖರೀದಿ ಮಾಡಿ ಗೋದಾಮುಗಳನ್ನು ನಿರ್ಮಾಣ ಮಾಡಿ ಗೋದಾಮುಗಳಲ್ಲಿ ಸ್ಟಾಕ್ ಮಾಡಿ ಆಹಾರ ಇಲಾಖೆಯವರು ರೈತರಿಗೆ ಹಣ ಹಾಕುವಂಥ ವ್ಯವಸ್ಥೆ ಆದಾಗ ರೈತರು ನಮ್ಮ ಹಣ ಇಂಥ ದಿನಕ್ಕೆ ಬರ್ತತಿ ಅನ್ನೋದ್ರ ಬಗ್ಗೆ ಒಂದು ನಿಗದಿ ಆಗಿರ್ತಕ್ಕಂಥ ಟೈಮು ನಂಬಿರ್ತಾರೆ ಜನ. ಹಂಗಂತೇಳಿ ನಮ್ಮ ಬನವಾಸಿ ಭಾಗ ಮತ್ತು ದಾಸನಕೊಪ್ಪ ಭಾಗದಲ್ಲಿ ಜೋಳ ಬೆಳೀತಾರೆ. ಜೋಳಕ್ಕೆ ಬೆಳೆ ಮೇ ಒಂದು ವರ್ಷನೂ ಬಂದಿಲ್ಲ.
ಹೌದು.
ಅಡಿಕೆ ಬೆಳೆ ಮೇ ಕಳೆದ ಬಾರಿ ಬಂದಿತ್ತು, ಭತ್ತದ ಬೆಳೆ ಮೇ ಕಳೆದ ಬಾರಿ ಬಂದಿತ್ತು. ಈ ಸರಿ ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಆಗೈತಿ, ಎರಡಕ್ಕೂ ಪರಿಹಾರ ಸಿಕ್ಕಿಲ್ಲ. ಹಂಗಂತೇಳಿ ರೈತರು ಬೆಳೆದಿರ್ತಕ್ಕಂಥ ಸಾಲಗಳಲ್ಲಿ ಏನಾಗಿದೆ ಅಂದ್ರೆ, ಸಾಲ ತಕ್ಕೋಬೇಕಾರೆ ತಕ್ಕೊಂಡು ನೆಟಿ ಮಾಡಲಿಕ್ಕೆ ಖರ್ಚು ಒಂದು ಎಕರೆ 25,000 ರೂಪಾಯಿ ಖರ್ಚೈತಿ. ಒಂದು ಕ್ವಿಂಟಲ್ ಭತ್ತದ ಬೆಲೆ ಒಂದು ಗೊಬ್ಬರಕ್ಕೆ ಸಮ, ಒಂದು ಕ್ವಿಂಟಲ್ ಭತ್ತದ ಬೆಲೆ ಒಂದು ಚೀಲ ಗೊಬ್ಬರಕ್ಕೆ ಸಮ ಐತಿ. ಹಾಗಾಗಿ ರೈತ ಉದ್ಧಾರ ಆಗೋಕ್ಕಾಗಲ್ಲ. ಒಂದು ಚೀಲ ಗೊಬ್ಬರ 1700 ರೂಪಾಯಿ, 1500ಕ್ಕೆ ಮಾಡ್ಯಾರ ಈಗ. ಆ ಒಂದು ಭತ್ತದ ರೇಟಿಗೆ ಕಂದೈತಿ, ಮಳೆ ಬಂದೈತಿ, ಸಿಕ್ಕಂಡತಿ ಅಂತೇಳಿ ಅದಕ್ಕೆ 1800 ರೂಪಾಯಿ ಒಂದು ಕ್ವಿಂಟಲ್ ಭತ್ತ, ಒಂದು ಚೀಲ ಗೊಬ್ಬರ. ನಾವು ದುಡ್ದಿರ್ತಕ್ಕಂಥದ್ದು ಎಲ್ಲಿ ಹೋಯ್ತು? ಗದ್ದೆಗೆ ಹೋಗಿರ್ತಕ್ಕಂಥದ್ದು ಎಲ್ಲಿ ಹೋಯ್ತು?
ಭತ್ತೆಲ್ಲ ಗೊಬ್ಬರ ಆಯ್ತು.
ಭತ್ತ ಹುಲ್ಲು ಎರಡೂ ಸೇರಿ ಗೊಬ್ಬರ ಆಯ್ತು. ಈಗ ಮಳೆ ಬಂದಿದ್ರಿಂದ ಈ ಸರಿ ನೋಡ್ರಿ, ಈಗ ಉಣ್ಣಕ್ಕೆ ಭತ್ತ ತಗೊಬರೋದು ಕಷ್ಟ ಐತಿ, ಗದ್ದಿಂದ ಮಿಷನ್ ಸಹಿತ ಹೋಗ್ತಾ ಇಲ್ಲ.
ಈಗ ಕಳೆದೊಂದು 15 ವರ್ಷದಿಂದ ಬನವಾಸಿಯನ್ನ ತಾಲೂಕು ಪ್ರದೇಶ ಆಗ್ಬೇಕು ಹೇಳುವಂತ ಒಂದು ಸಾಕಷ್ಟು ಹೋರಾಟಗಳು ನಡೆದು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ಒಂದು 7 ತಾಲೂಕುಗಳೇನಿದೆ ಅವುಗಳನ್ನ ಒಟ್ಟುಗೂಡಿಸಿ ಕದಂಬ ಕನ್ನಡ ಜಿಲ್ಲೆ ಆಗ್ಬೇಕು ಹೇಳುವಂತ ಒಂದು ಪ್ರತಿಭಟನೆಗಳು ಕಳೆದ ಒಂದು ಕೆಲ ದಿನಗಳಿಂದ ಒಂದು ಮುನ್ನೆಲೆಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ ಈ ಕದಂಬ ಕನ್ನಡ ಜಿಲ್ಲೆ ಆಗೋದು ಒಂದು ಭಾಗ, 7 ತಾಲೂಕನ್ನು ಒಳಗೊಂಡಂತೆ. ಈಗ ಕಾರವಾರಕ್ಕೆ ಹೋಗಿ ನಾವು ಕಾರವಾರದಲ್ಲಿ ಘಟ್ಟ ಇಳಿದು ಹೋಗಿ ಘಟ್ಟ ಹತ್ತಿ ಬರೋದ್ರೊಳಗನ ಆ ಘಾಟ್ ಸೆಕ್ಷನ್ಯಾಗ ಒಬ್ಬ ಮನುಷ್ಯ ಕಾರವಾರಕ್ಕೆ ಹೋಗ್ಬರೋದು ಅಂದ್ರೆ ಬೇಡ ಅನ್ನೋ ಪರಿಸ್ಥಿತಿ ಒಳಗೆ ಘಟ್ಟದ ಮೇಲೆ ನರ್ದೈತಿ. ಈಗ ನಮ್ಮಲ್ಲಿ ಏನಾಗೈತಿ ಅಂದ್ರೆ ಪ್ರತಿಯೊಂದು ಆಯಾಮದ ಸಂಸ್ಥೆ ಇಲಾಖೆಗಳು ಘಟ್ಟದ ಕೆಳಗೆ ಅದಾವ ಬಿಟ್ರೆ ಘಟ್ಟದ ಮೇಲೆ ಯಾವುದೂ ಇಲ್ಲ. ಹಾಗಾಗಿ ಗ್ರಾಹಕರಿಗಿರ್ಬೋದು, ನಾಗರಿಕರಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಈಗ ವಿದ್ಯಾರ್ಥಿಗಳಿಗಾಗಿರ್ಬೋದು, ಈಗ ನಮ್ಮ 7 ತಾಲೂಕು ಒಳಗೊಂಡಂತೆ ನಮ್ಮ ಘಟ್ಟದ ಮೇಲಿನ ಒಂದು ಕನ್ನಡ ಕದಂಬ ಜಿಲ್ಲೆ ಅನ್ನೋದನ್ನು ಘೋಷಣೆ ಮಾಡಿದರೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿಯ ನಾಗರಿಕರಿಗೆ, ಗ್ರಾಹಕರಿಗೆ, ರೈತರಿಗೆ ಸಕಾಲಕ್ಕೆ ಹೋಗಿ ಆಫೀಸ್ ಇಲಾಖೆವಾರು ಕೆಲಸ ಮಾಡ್ಕೊ ಬರಲಿಕ್ಕೆ ಅನುಕೂಲ ಆಕತಿ ಅನ್ನೋದು ನನ್ನ ಇದು. ಮೊನ್ನೆ ಬನವಾಸಿಯಲ್ಲಿ ಕೂಡ ನಾವು ಮೊನ್ನೆ ಪ್ರತಿಭಟನೆ ಮಾಡಿದ್ವಿ, ಎಲ್ಲ ಶಾಸಕರಿಗೆಲ್ಲ ಮನವಿ ಕೊಟ್ಟಿದ್ದೀವಿ, ಸಂಸದರಿಗೆ ಕೊಟ್ಟಿದ್ದೀವಿ, ಅವರೆಲ್ಲರೂ ಸ್ಪಂದಿಸ್ತೇವೆ ಅನ್ನೋ ಮಾತನ್ನು ಮಾತಾಡಿದರು.
ಹೌದು,
ಅದು ಈ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅನ್ನೋದ್ರ ಬಗ್ಗೆನೂ ನಾವು ಹೇಳಿದ್ದೀವಿ. ಅಡ್ಡಿ ಇಲ್ಲ, ಮಾಡೋಣ ಅನ್ನೋ ಮಾತನ್ನು ಎಲ್ಲ ಶಾಸಕರು ಹೇಳಿದ್ದಾರೆ. ನಮ್ಮ ಕ್ಷೇತ್ರದ ಈ ಮೇಲ್ಭಾಗದ 3 ಜನ ಶಾಸಕರು ಕೂಡ, ದೇಶಪಾಂಡೆ ಸಾಹೇಬ್ರಿರ್ಬೋದು, ಹೆಬ್ಬಾರ್ ಸಾಹೇಬ್ರಿಗಿರ್ಬೋದು, ನಮ್ಮ ಭೀಮಣ್ಣ ಸಾಹೇಬ್ರಿಗಿರ್ಬೋದು, ನಮ್ಮ ಕಾಗೇರಿ ಸಾಹೇಬ್ರಿಗಿರ್ಬೋದು, ಇಷ್ಟರಿಗೂ ಹೇಳಿದ್ದೀವಿ ನಾವು.
ಓಕೆ. ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ವಿನಯ್ ಕುಮಾರ್ ಗೌಡ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೇನೆ.
ಈ ಒಂದು ವಿಶ್ವಂಭರ ಟಿವಿಯ ಸಂಪಾದಕರಿಗಿರ್ಬೋದು, ನಮ್ಮ ಅನಂತಮೂರ್ತಿ ಹೆಗಡೆ ಸರಿಗಿರ್ಬೋದು, ತಮಗಿರ್ಬೋದು, ನನಗೆ ಇಲ್ಲಿ ಕರೆದು ಒಬ್ಬ ಪಂಚಾಯತದ ಸದಸ್ಯನಾಗಿ, ಒಬ್ಬ VSS ಬ್ಯಾಂಕ್ನ ಅಧ್ಯಕ್ಷನಾಗಿ ಬನವಾಸಿ ತಾಲೂಕಾಗಬೇಕು ಮತ್ತು ಶಿರಸಿ ಈ ಕನ್ನಡ ಕದಂಬ ಜಿಲ್ಲೆ ಶಿರಸಿ ಆಗಬೇಕು ಅನ್ನೋದ್ರ ಬಗ್ಗೆ ನನಗೆ ಕರೆದು ಇಲ್ಲಿ ಅದು ನನ್ನಿಂದ ಆಗಿರ್ತಕ್ಕಂಥ ಒಂದು ಈ ಜಿಲ್ಲೆಗಾಗಿ, ಈ ತಾಲೂಕಿಗೆ, ಬನವಾಸಿ ತಾಲೂಕಿಗಾಗಿ ನೀವು ಕರೆದು ಈ ಒಂದು ಸಂದರ್ಶನ ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಈ ಜಿಲ್ಲೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಧನ್ಯವಾದ. ಧನ್ಯವಾದ.
Thank you.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.